ಇದು ಆವಣಿ ಹೋಬಳಿದೆಲ್ಲ ಒಂದು ಸಂಘ ಮಾಡಬೇಕು ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ನಮ್ಮದು ಎರಡು ಆಗಿದ್ದರಿಂದ ಈಗ ನಾವು ವಿರೂಪಾಕ್ಷಿನಲ್ಲಿ ನಮ್ಮದೇ ಆದ ಒಂದು ಸೊಸೈಟಿನ ಸ್ಥಾಪಿಸ್ಕೊಂಡಿದ್ದೀವಿ. ಅದರಲ್ಲಿ ಈಗ ಶೇರ್ ಹೋಲ್ಡರ್ಸ್ದು ಎಷ್ಟು 300 ಜನ ಆಗಿದೆ. ಈಗ ಸರ್ಕಾರದಿಂದ ಈಗ ಸದ್ಯಕ್ಕೆ ಯಾವುದು ಸವಲತ್ತು ಸಿಗ್ತಾ ಇಲ್ಲ. ಮೊನ್ನೆ ತಾನೇ ಒಂದು ಬಂತು STದು, ಅದು ನಮ್ಮ ಸದಸ್ಯರಲ್ಲಿ ಇಬ್ಬರು ಫಲಾನುಭವಿಗಳು ಪಡ್ಕೊಂಡಿರ್ತಾರೆ. ಇನ್ನು ಮುಂದೆ ಸರ್ಕಾರದಿಂದ ಏನು ಸವಲತ್ತು ಸಿಗುತ್ತೋ ಅದು ನಮ್ಮ ಕೈಯಲ್ಲಾದಷ್ಟು ಆ ಫಲಾನುಭವಿಗಳು ಸೇರಿಸೋದಕ್ಕೆ ರೆಡಿಯಾಗಿದ್ದೀವಿ. ಸರ್ಕಾರದಿಂದ ಯಾವುದು ಇನ್ನೂ ಅನುದಾನ ಸಿಕ್ಕಿಲ್ಲ ನಮಗೆ. ಈಗ ಸದ್ಯಕ್ಕೆ ಸಂಘ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವಿರೂಪಾಕ್ಷ ಸಂಘದ ಸದಸ್ಯರು ಹಾಗೂ ನಿರ್ದೇಶಕರು. ಈ ಸಂಘ ಸ್ಥಾಪನೆಯಾಗಿ 2 ವರ್ಷ ಆಗಿದೆ. ಇದು ಮೊದಲನೇ ವಾರ್ಷಿಕ ಮಹಾಸಭೆಯಾಗಿದೆ. ಈ ಸಭೆಯಲ್ಲಿ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಸದಸ್ಯರು ಸೇರಿದ ನಮ್ಮ ನಮಸ್ಕಾರಗಳು. ಇಷ್ಟು ಮಾತನಾಡಿ.
ಅನಿಮಲ್ಸ್ ಸತ್ತೋದ್ರೆ ಅದು ಒಂದು ಸ್ಕೀಮ್ ಇವಾಗ ಸದ್ಯಕ್ಕೆ ಅವೈಲೇಬಲ್ ಇದೆ. ಇನ್ನೇನಾದ್ರೂ ಸ್ಕೀಮ್ಸ್ ಬಂದ್ರೆ ಅದನ್ನ ನಾವು ಮಾಡ್ಕೊಡ್ತೀರಾ? ಈ ಇದಕ್ಕೋಸ್ಕರ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ.
ಅಂತ ಗಣ್ಯರಾದಂಥ ಫಾಲ್ಗುಣ ಸರ್ ಅವರು ಹಾಗೂ ನಾನು ಕೆಲಸ ಮಾಡ್ತಿರೋಂಥ ಎಮ್ಮೆನತ್ತ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಅಲ್ಲಿರೋ ಗ್ರಾಮದಿಂದ ಬಂದಿರೋಂಥ ಕುರಿಗಾಯಿ ಎಲ್ಲ ನಮ್ಮ ಜಿ.ವಿ. ಕೃಷ್ಣಪ್ಪನವರೇ, ರೆಡ್ಡಪ್ಪ ಅವರೇ, ಅಸ್ಲಾಂ ಅವರೇ, ಇನ್ನು ಗೊಟ್ಕೊಟ್ಟೆಯಿಂದ ಸುಮಾರು ಜನ ಬಂದಿದ್ದೀರ. ಸೊ ಎಲ್ರಿಗೂ ನಾನು ಒಂದು ಶುಭೋದಯವನ್ನು ತಿಳಿಸ್ತಾ, ಈ ವಿರೂಪಾಕ್ಷೇಶ್ವರ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರ ಹಾಗೂ ಉಣ್ಣೆ ಉತ್ಪಾದಕರ ಸಹಕಾರ ಸಂಘ, ಸೊ ಇದು ಈ ದೇವರೊಂದು ಸನ್ನಿಧಾನದಲ್ಲಿ ಬೆಳಗ್ಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ ನಾವೇನು ಆರಂಭ ಮಾಡಿದ್ವಿ. ಈ ಸಂಘ ಇನ್ನೂ ಒಂದು ಉತ್ತಮ ರೀತಿಯಲ್ಲಿ ಇನ್ನೂ ಜನ ಇನ್ನೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜನನ ಎಲ್ಲ ನಾವು ಒಟ್ಟುಗೂಡಿಸಿ ಸಂಘ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿ, ಸೊ ಒಂದು ಲಾಭದಾಯಕವಾಗಿರುವಂಥ ಎಲ್ರಿಗೂ ಅನುಕೂಲ ಆಗುವಂಥ ರೀತಿಯಲ್ಲಿ ಸಂಘವನ್ನು ಮುನ್ನಡೆಸ್ಕೋಬೇಕು ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಸೊ ನಮಗೆ ಈ ಗೌರ್ಮೆಂಟಿಂದ ಏನು ಸೌಲಭ್ಯ ಬರುತ್ತೋ ನಾವು ಖಂಡಿತವಾಗಿ ಅಂದರೆ ಕುರಿಗಾರ ಆಕಸ್ಮಿಕ ಏನನ್ನ ಮರಣ ಹೊಂದಿದರೆ ಕುರಿ ಅಥವಾ ಮೇಕೆ ಅದು ಈಗ ಸದ್ಯ ಅದಕ್ಕೆ ಪ್ರೆಸೆಂಟ್ ನಡೀತಾ ಇದೆ. ಒಂದು ಕುರಿಗೆ 7,500 ದೊಡ್ಡ ಕುರಿಗೆ, ಅಥವಾ 3ರಿಂದ 6 ತಿಂಗಳು ಅಂತ ಇರೋ ಮರಿಗಳಿಗೆ 5,000 ಅಂತ ಒಂದು ಇದಿದೆ. ಸೊ ಅದ್ರ ಪ್ರಕಾರ ನಾವು ಮಾಡಿಕೊಡ್ತಾ ಇದ್ದೀವಿ. ಅದು ಗೌರ್ಮೆಂಟಲ್ಲಿ ಯಾವಾಗ ಯಾವಾಗ ಅನುದಾನ ಬಿಡುಗಡೆ ಆಗುತ್ತೋ ಅವಾಗ ಅವಾಗ ಅದು ಫಲಾನುಭವಿಗಳಿಗೆ ಬರ್ತಾ ಇರ್ತದೆ. ಸೊ ದಯವಿಟ್ಟು ಆ ಥರ ಏನಾದರೂ ಆಕಸ್ಮಿಕವಾಗಿ ಏನಾದರೂ ಮರಣ ಹೊಂದಿದ್ದಲ್ಲಿ ಸೊ ನಮ್ಮ ಒಂದು ವೈದ್ಯರ ಗಮನಕ್ಕೆ ತಂದು ಆ ಒಂದು ಸ್ಕೀಮ್ನ ದಯವಿಟ್ಟು ತಾವು ಅನುಕೂಲ ಮಾಡ್ಕೋಬೇಕಾಗಿ ತಮ್ಮಲ್ಲೆಲ್ರಿಗೂ ನಾನು ಕೇಳ್ಕೊಳ್ತೇನೆ. ಅಥವಾ ಬೇರೆ ಏನಾದರೂ ಇದ್ದರೆ ಶೀಪ್ ಬೋರ್ಡಿಂದ ಬರುವಂಥ ಮೆಡಿಸಿನ್ಸ್ ಏನಾದರೂ ಆಗ್ಬೋದು, ಅಂದರೆ ಜಂತುನಾಶಕಗಳ ಔಷಧಿ ಬರ್ತಿರ್ತವೆ. ಅದು ದಯವಿಟ್ಟು ಹಾಸ್ಪಿಟ್ಲ್ಗೆ ಬಂದು ತಮ್ಮ ಕುರಿ ಅಥವಾ ಮೇಕೆಗೆ ಏನು ಬೇಕೋ ಜಂತುನಾಶಕ ಔಷಧಿನ ತಗೊಂಡು ತಾವು ಅದನ್ನು ಯೂಸ್ ಮಾಡ್ಕೋಬೇಕಂತ ನಾನು ಅದನ್ನು ಕೇಳ್ಕೊಳ್ತೇನೆ. ಸೊ ಇಷ್ಟೊಂದು ಮಾತನ್ನ ಹೇಳಲು ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ನಾನು ವಂದಿಸ್ತೇನೆ.
ಮತ್ತು ಮೇಕೆ ಸಾಕಾಣಿಕೆದಾರರ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪಾಲ್ಗುಣ ಸರ್ ಅವರೇ, ಕೊಟ್ಟುಕುಂಟೆ ಕೃಷ್ಣ ಅವರೇ, ಸೋಮ ಅವರೇ, ಅಸ್ಲಾಂ ಖಾನ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಈ ದಿನ ವಿರೂಪಾಕ್ಷೇಶ್ವರ ಒಂದು ಈ ಸಂಘ ಏನಿದೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಸಹಕಾರ ಸಂಘ ತುಂಬಾ ಅಡೆತಡೆಗಳಿಂದ ಬಂದ್ಬಿಟ್ಟು ಒಂದು ಇದಾಯ್ತು ಅದು. ಆ ಟೈಮಲ್ಲಿ ನಮ್ಮ ವೀರಭದ್ರ ಅವ್ರು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಓಡಾಡಿದ್ರು. ಅವ್ರು ಓಡಾಡಿ ಇದೇನಾದ್ರೂ ಮಾಡಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಪಣ ತೊಟ್ಟು ಆ ಒಂದು ಸಂಘನ ಬಂದ್ಬಿಟ್ಟು ಇವತ್ತು ಸ್ಥಾಪನೆ ಮಾಡಿ ಫಸ್ಟ್ ಸರ್ವ ಸದಸ್ಯರ ಸಭೆ ಏನು ಇವತ್ತು ಮಾಡಿದ್ದಾರೆ. ಮೊದಲನೇದಾಗಿ ಬಂದ್ಬಿಟ್ಟು ನಿಮ್ಮ ಒಂದು ನಿರ್ದೇಶಕರುಗಳಿಗೆ ಮತ್ತು ಅಧ್ಯಕ್ಷರಿಗೆ ಹಾಗೂ ವೀರಭದ್ರ ಅವ್ರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕುರಿ ಮತ್ತು ಮೇಕೆಗಳು ಬಂದ್ಬಿಟ್ಟು ಪ್ರತಿ ರೈತರು ಬಂದ್ಬಿಟ್ಟು ಸಾಕಾಣಿಕೆ ಮಾಡ್ತಾರೆ. ಆದರೆ ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸಂಘ ಅಂತಿದ್ರೆ ಆ ಕುರಿ ಮತ್ತು ಮೇಕೆಗಳಿಗೆ ಬಂದ್ಬಿಟ್ಟು ಏನೇನು ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತವೆ, ಆ ಸೌಲಭ್ಯಗಳು ಬಂದ್ಬಿಟ್ಟು ಆ ರೈತರಿಗೆ ಬಂದ್ಬಿಟ್ಟು ಯಾವ ರೀತಿ ನಾವು ರೀಚ್ ಮಾಡಬೇಕು ಅದನ್ನ ಬಂದ್ಬಿಟ್ಟು ಈ ಸಂಘ ಬಂದ್ಬಿಟ್ಟು ನಿರ್ವಹಿಸುತ್ತೆ. ನಾವು ಡಾಕ್ಟರ್ಸ್ ಬಂದ್ಬಿಟ್ಟು ವೆಟರ್ನರಿ ಡಾಕ್ಟರ್ಸ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಹೆಲ್ತ್ ಸರ್ವಿಸ್ ಅಂತ ನಾವು ಕೊಡ್ತೀವಿ. ಅಂದ್ರೆ ಕುರಿ ಮತ್ತು ಮೇಕೆಗಳಿಗೆ ಯಾವುದೇ ಕಾಯಿಲೆಗಳು ಬಂದಾಗ ಅವುಗಳಿಗೆ ಬಂದ್ಬಿಟ್ಟು ನಾವು ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು, ಯಾವ ರೀತಿ ಸಾಕಾಣಿಕೆ ಮಾಡುವಂಥದ್ದು, ಇವೆಲ್ಲ ಬಂದ್ಬಿಟ್ಟು ನಾವು ಹೇಳ್ತೀವಿ. ಆದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಏನೇನು ಸೌಲಭ್ಯಗಳು ಸಿಗ್ತದೆ, ಈ ತರ ಸಂಘದ ಮುಖಾಂತರ ಏನಾದ್ರೂ ಹೋಗಿದೆ ಅಂದ್ರೆ ಎಲ್ಲಾ ಒಂದು ರೈತರಿಗೆ ಕಟ್ಟ ಕಡೆಯ ಒಂದು ವ್ಯಕ್ತಿಗೂ ಸಮೇತ ಬಂದ್ಬಿಟ್ಟು ಅದು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ ಇದು. ಅದಕ್ಕೋಸ್ಕರ ಬಂದ್ಬಿಟ್ಟು ಈ ಸಂಘನ ಬಂದ್ಬಿಟ್ಟು ಎರಡು ಸಂಘಗಳಾಯ್ತು ಆಕ್ಚುಲಿ ಈ ಒಂದು ಹೋಬಳಿಯಲ್ಲಿ. ಇನ್ನೊಂದು ಸಂಘ ಇದೆ ಇದು, ಅದು ಮತ್ತೆ ಇದೊಂದು ಎರಡು ಸಂಘ. ಬಟ್ ಈ ಸಂಘ ಮಾತ್ರ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ಗೆ ಅನಿಸ್ತಾ ಇದೆ. ಇದೇ ತರನೇ ಬಂದ್ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಮತ್ತೆ ಹೆಚ್ಚು ಹೆಚ್ಚು ಶೇರ್ ಹೋಲ್ಡರ್ಸ್ ಬಂದ್ಬಿಟ್ಟು ಈ ಒಂದು ಸಂಘಕ್ಕೆ ಸೇರಿಸ್ಕೊಂಡು ಇಲ್ಲಿ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳು ಬಂದ್ಬಿಟ್ಟು ರೈತರಿಗೆ ಸಿಗ್ಲಿ ಅಂತ ಹೇಳ್ತಾ, ಮತ್ತೆ ಕುರಿ ಮತ್ತು ಮೇಕೆ ಸಾಕಾಣಿಕೆಗಳಲ್ಲಿ ಬಂದ್ಬಿಟ್ಟು ಮೊಟ್ಟ ಮೊದಲನೇದಾಗಿ ಬಂದ್ಬಿಟ್ಟು ಕಾಯಿಲೆಗಳು ಜಾಸ್ತಿ ಇರ್ತವೆ. ಅಂದ್ರೆ ನಿಮ್ಗೆ ET ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ ಬರುತ್ತೆ, PPR ಅಂತ ಬರುತ್ತೆ, BT ಅಂತ ಬರುತ್ತೆ, ಮತ್ತೆ ಶೀಪ್ ಪಾಕ್ಸ್ ಅಂತ ಬರುತ್ತೆ. ಈ ನಾಲ್ಕು ಕಾಯಿಲೆಗಳಿಗೆ ಬಂದ್ಬಿಟ್ಟು ಒಂದು ವರ್ಷದಲ್ಲಿ ಒಂದು ಟೈಮ್ ಬಂದ್ಬಿಟ್ಟು ನೀವು ವ್ಯಾಕ್ಸಿನ್ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಈ ವ್ಯಾಕ್ಸಿನ್ಗಳು ಮಾಡಿಸೋದ್ರಿಂದ ನೀವು ಕುರಿಗಳ ಒಂದು ಮತ್ತೆ ಮೇಕೆಗಳನ್ನ ಬಂದ್ಬಿಟ್ಟು ಮರಣನ ಅಂದ್ರೆ ಡೆತ್ ರೇಟ್ ಬಂದ್ಬಿಟ್ಟು ನೀವು ಕಮ್ಮಿ ಮಾಡ್ಕೋಬಹುದು. ಅವಾಗ ನಿಮ್ಗೆ ಲಾಭದಾಯಕವಾಗಿರತ್ತೆ ಅದು ಒಂದು. ಮತ್ತೆ ಜಂತುನಾಶಕ ಒಂದು ಔಷಧಿಗಳನ್ನ ಬರುತ್ತೆ. ಪ್ರತಿ 3 ತಿಂಗಳಿಗೆ ಒಂದು ಟೈಮ್, ನಿಮಗೆ ವರ್ಷಕ್ಕೆ 4 ಟೈಮ್ ಬಂದ್ಬಿಟ್ಟು ನೀವು ಆ ಒಂದು ಜಂತುನಾಶಕ ಔಷಧಿಗಳನ್ನ ಕೊಡ್ಬೇಕಾಗತ್ತೆ. 4 ವ್ಯಾಕ್ಸಿನ್ಸು 4 ಸರಿ ಬಂದ್ಬಿಟ್ಟು ಜಂತುಹುಳಿ ಔಷಧಿ ಕೊಟ್ಕೊಂಡ್ರೆ ನಿಮ್ಮ ಕುರಿಗಳಲ್ಲಿ ಬಂದ್ಬಿಟ್ಟು 95% ಕಾಯಿಲೆಗಳು ಬಂದ್ಬಿಟ್ಟು ಇರೋದಿಲ್ಲ. ಈ ತರ ಸಾಕಾಣಿಕೆ ಮಾಡಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಕುರಿ ಮತ್ತು ಮೇಕೆಗಳಲ್ಲಿ ಬಂದ್ಬಿಟ್ಟು ಒಂದು ಲಾಭದಾಯಕ ಒಂದು ಹುದ್ದೆ ಆಗಿ ಬಂದ್ಬಿಟ್ಟು ನೀವು ಇದ್ ಮಾಡ್ಕೋಬಹುದು. ಇವಾಗ ಸುಮಾರು ಜನ ಬಂದ್ಬಿಟ್ಟು ಹಳ್ಳಿಗಳಲ್ಲಿ ಒಂದು 10ರಿಂದ 15 ಮೇಕೆಗಳನ್ನ ಕುರಿಗಳನ್ನ ಸಾಕ್ತಾರೆ. ಅಂದ್ರೆ ಶೆಡ್ ಅಲ್ಲಿ ಹಾಕ್ಬಿಟ್ಟು ಸಾಕ್ತಾರೆ, ನೋಡಿದಿರಲ್ವಾ?
ಆ ತರ ಶೆಡ್ ಅಲ್ಲಿ ಬಂದ್ಬಿಟ್ಟು ಸಾಕ್ತಕ್ಕಂಥ ಕುರಿಗಳು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ನಿಮ್ಗೆ ಫ್ಯಾಟ್ನಿಂಗ್ ಪರ್ಪಸ್ ಅಂತ ಹೇಳ್ತೀವಿ. ಅಂದ್ರೆ ಮಾಂಸಕ್ಕೋಸ್ಕರ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಪದ್ಧತಿ. ಇನ್ನೊಂದು ಪದ್ಧತಿಯಲ್ಲಿ ಬಂದ್ಬಿಟ್ಟು ಮರಿಗಳನ್ನ ಏನೋ ಹಾಕ್ಸ್ಕೊಂಡು ಮರಿಗಳನ್ನ ಮಾರ್ತಕ್ಕಂಥ ಪದ್ಧತಿ, ಅದು ಬಂದ್ಬಿಟ್ಟು ಬ್ರೀಡಿಂಗ್ ಪರ್ಪಸ್ ಅಂತ ಹೇಳ್ತೀವಿ. ಈ ಎರಡು ಮೆಥಡ್ ಅಲ್ಲೂ ಬಂದ್ಬಿಟ್ಟು ಇವಾಗ ಒಂದು ಟ್ರೆಂಡ್ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಬರೀ ಪಟ್ಲಿಗಳನ್ನ ಬಂದ್ಬಿಟ್ಟು ಮನೆಗಳಲ್ಲಿ ಒಂದು 15-20 ಸಾಕಾಣಿಕೆ ಮಾಡಿ ಸುಮಾರು 3ರಿಂದ 4 ತಿಂಗಳಲ್ಲಿ ಬಂದ್ಬಿಟ್ಟು ಸುಮಾರು ಒಂದು 5ರಿಂದ 6 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ಎಷ್ಟೋ ರೈತರು ನಮ್ಮಲ್ಲಿದ್ದಾರೆ. ಆ ತರ ರೈತರಿಗೆ ಬಂದ್ಬಿಟ್ಟು ಈ ತರ ಸೌಲಭ್ಯಗಳು ಬಂದ್ಬಿಟ್ಟು ಏನಿದೆ ಅವ್ರಿಗೆ ಬಂದ್ಬಿಟ್ಟು ಹೇಳಿದ್ರೆ ಇನ್ನು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ನೆಕ್ಸ್ಟ್ ಆ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಬಂದ್ಬಿಟ್ಟು ಇನ್ನು ಹೆಚ್ಚಿನ ಗಮನ ಕೊಟ್ಟು ಅದರಲ್ಲಿ ಒಳ್ಳೆ ಲಾಭನ ಪಡಿಬೋದು ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ ಅದು. ಬಟ್ ನಿಮ್ಮಲ್ಲಿ ಏನಂತ ಹೇಳಿದ್ರೆ ಯಾವುದೇ ಒಂದು ಕುರಿ ಮತ್ತು ಮೇಕೆ ಇವುಗಳಲ್ಲಿ ಬಂದ್ಬಿಟ್ಟು ಇವಾಗ ನಮ್ಮ ಡಾಕ್ಟರ್ ಮೂರ್ತಿ ಅವ್ರು ಹೇಳ್ದಂಗೆ 7,500 ರೂಪಾಯಿ ಬಂದ್ಬಿಟ್ಟು 6 ತಿಂಗಳ ಮೇಲ್ಪಟ್ಟ ಕುರಿ ಏನಾದ್ರು ಆಕಸ್ಮಿಕವಾಗಿ ಏನಾದ್ರು ಮರಣ ಬಂದ್ರೆ ಅದಕ್ಕೆ 7,500 ರೂಪಾಯಿ ಬಂದ್ಬಿಟ್ಟು ಸರ್ಕಾರದಿಂದ ಕೊಡ್ತಾ ಇದೆ. ಮತ್ತೆ 6 ತಿಂಗಳ ಒಳಗಡೆ ಅಂದ್ರೆ 3 ತಿಂಗಳ ಮೇಲೆ 6 ತಿಂಗಳ ಒಳಗಡೆ ಇರ್ತಕ್ಕಂಥ ಕುರಿಗಳಿಗೆ ಬಂದ್ಬಿಟ್ಟು 5,000 ರೂಪಾಯಿ ಕೊಡ್ತಾ ಇದೆ. ಈ ಒಂದು ಯೋಜನೆ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಸದುಪಯೋಗ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ಒಂದು ಕುರಿ ಡೆತ್ ಆದಾಗ ನಿಮ್ಮ ಲೋಕಲ್ ಇರ್ತಕ್ಕಂಥ ಒಬ್ಬ ಡಾಕ್ಟರ್ ಯಾರಿರ್ತಾರೆ ಅವ್ರ ಹತ್ರ ಬಂದ್ಬಿಟ್ಟು ಹೋಗಿ ಫೋಟೋ ತಗೊಂಡು GPS photo ತಗೋಬೇಕು. ತಗೊಂಡು ನೆಕ್ಸ್ಟ್ ಅಲ್ಲಿ ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಆ ಸರ್ಟಿಫಿಕೇಟ್ಸ್ ಎಲ್ಲ ಅಟ್ಯಾಚ್ ಮಾಡಿ ಕೊಟ್ರೆ ನಮ್ಗೆ ಬಂದ್ಬಿಟ್ಟು ಸರ್ಕಾರದಿಂದ ಏನು ಸಿಗತ್ತೆ ಅದನ್ನ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ DBT ಬಂದ್ಬಿಟ್ಟು ಮಾಡ್ತಕ್ಕಂಥ ಸೌಲಭ್ಯ ಇದೆ. ಈ ತರ ಇಷ್ಟು ಕಾರ್ಯಕ್ರಮಗಳಿದೆ. ಮತ್ತೆ ಇನ್ನು ಯಾವ್ದು ಬೇರೆ ಯಾವ್ದು ಬಂದ್ಬಿಟ್ಟು ಸ್ಕೀಮ್ಸ್ ಬಂದ್ಬಿಟ್ಟು ಸದ್ಯಕ್ಕಿಲ್ಲ. ಮತ್ತೆ ಮೊನ್ನೆ ನಮ್ಮ ಒಂದು ಕುರಿ ಮತ್ತು ಕುರಿ ಭವನದಿಂದ ಅಂದ್ರೆ ಶೀಪ್ ಬೋರ್ಡ್ ಇಂದ ಬಂದ್ಬಿಟ್ಟು ಒಂದು ಇಬ್ಬರು ಫಲಾನುಭವಿಗಳಿಗೆ ಆವಣಿಯವರಿಗೊಬ್ರು ಕೊಟ್ಟಿದ್ದೀವಿ. ಆವಣಿ ಮತ್ತೆ ಹತ್ತಿಕುಂಟೆ ಇಬ್ರು ಕೊಟ್ಟಿದ್ದೀವಿ. ಮುಂದೆ ಬಂದ್ಬಿಟ್ಟು ಈ ಫಲಾನುಭವಿಗಳು ಬಂದ್ಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ಬಿಟ್ಟು ಅನುದಾನ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ಬಿಟ್ಟು ಅದು ಕೊಡ್ಲಿಕ್ಕೆ ನಾವು ಅದನ್ನ ಕ್ರಮ ಕೈಗೊಳ್ತೀವಿ. ನಾವು ಇಷ್ಟು ಹೇಳಲು ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು.
23-24ರಲ್ಲಿ ಸ್ಥಾಪನೆ ಮಾಡಲು ತುಂಬ ಕಷ್ಟಪಟ್ಟು ಇದು ಮಾಡಿ ಅದು ರಿಜಿಸ್ಟ್ರೇಷನ್ ಮಾಡಿಸಿ ಪ್ರತಿ ಹಳ್ಳಿಗೂ, ನಮ್ಮ ಹೋಬಳಿಯಲ್ಲಿ ಪ್ರತಿ ಹಳ್ಳಿಗೂ ತಿರುಗಿ ಓಡಾಡಿ, ನಾನು ಟೂ ವೀಲರಲ್ಲಿ ಓಡಾಡಿ ಈ ಒಂದು ಶೇರುಗಳನ್ನು ಕನೆಕ್ಷನ್ ಮಾಡಿ ಕಲೆಕ್ಟ್ ಮಾಡಿ ಎಲ್ಲ ಇದು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸಿ ತುಂಬ ನಮ್ಮ ಈ ಒಂದು ಷೇರುದಾರರು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಮಿಟಿ ಎಲ್ಲ ತುಂಬ ಸಹಕಾರ ಕೊಟ್ಟು ನನಗೆ ಒಳ್ಳೆಯ ಒಂದು ಇದು ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ನಮ್ಮ ಷೇರುದಾರರಿಗೂ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಈ ಒಂದು ಸಭೆಗೆ ಎಲ್ಲ ಹಾಜರಾಗಿ.